ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ. We want justice! We want justice! We want justice! ಉಳಿಸಿ ಉಳಿಸಿ ಅಂತ ಹೇಳ್ತೀನಿ. ಭಾರತ್ ಮಾತಾ ಕಿ. ಒಂದೇ ಒಂದೇ ಬೇಕೇ ಬೇಕು, ಬೇಕೇ ಬೇಕು. We want justice! We want justice! ಉಳಿಸಿ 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 ಉಳಿಸಿ. ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ವಿದ್ಯಾರ್ಥಿ ವಿರೋಧಿ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಯೂನಿವರ್ಸಿಟಿಯನ್ನ ಮುಚ್ಚಲು ಹೊರಟಿರುವ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಭಾರತ್ ಮಾತಾ ಕಿ. ಭಾರತ್. ವಿಧಾನಸೌಧದ ಗದ್ದುಗೆದಾರರೇ, We want justice! We want justice! ಅಯ್ಯಯ್ಯೋ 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 ಅಯ್ಯಯ್ಯೋ.
ಏನು ನಮ್ಮ ಘನ ಸರ್ಕಾರದ ಆ, ನಿಲುವು ನಮ್ಮ ವಿದ್ಯಾರ್ಥಿಗಳಿಗೆ ಅನ್ಯಾಯ ಉಂಟು ಮಾಡ್ತಕ್ಕಂಥ ನಿಲುವಾಗಿದೆ. ಈ ಯೂನಿವರ್ಸಿಟಿನ ಮುಚ್ಚಬೇಕಂತ ಅಂತಕ್ಕಂಥದ್ದು ಯಾವುದೇ ರೀತಿಯಾದಂಥ ಸರಿಯಾದಂಥ ನಿರ್ಧಾರ ಅಲ್ಲ. ನಾವು ಯಾವುದೇ ರೀತಿ ಸಮಸ್ಯೆ ಆದರೂ ಸಹ ಮಂಗಳೂರು ಯೂನಿವರ್ಸಿಟಿ ಆದರೆ ನಾವು ಮಂಗಳೂರು ತನಕ ಹೋಗಿ ಆ, ಅಲ್ಲಿ ಸಮಸ್ಯೆನ ಬಗೆಹರಿಸ್ಕೊಂಡು ಬರಬೇಕಾಗ್ತದೆ. ಮಂಗಳೂರು ತನಕ ಹೋಗಿ ಬರ್ಬೇಕಂದ್ರೆ ನಮ್ಮ ಕೊಡಗಿನ ವಿದ್ಯಾರ್ಥಿಗಳಿಗೆ ಬಹಳ ಕಷ್ಟಕರವಾದಂಥ ಸಂ- ಸಂಗತಿ. ಇಡೀ ದಿನ, ಎರಡು ದಿನ ಆಗಲಿ, ಒಂದಿನ ಆಗಲಿ ಸಮಯ ಅಂತಕ್ಕಂಥದ್ದು ಬಹಳ ಅಮೂಲ್ಯವಾದದ್ದು. ಆ ಸಮಯವನ್ನ ವ್ಯರ್ಥ ಸಮಯ ವ್ಯರ್ಥ ಆಗ್ತದೆ. ಆ, ಚಿಕ್ಕ ಪುಟ್ಟ ಸಮಸ್ಯೆಗಳಿಗೆ ಸಹ ಮಂಗಳೂರು ಹೋಗಕ್ಕಾಗಲ್ಲ. ಮತ್ತೆ ಈಗ ಸಡನ್ ಆಗಿ ಅವರು ಯೂನಿವರ್ಸಿಟಿನ ಮುಚ್ತೀವಿ ಅಂತ ಹೇಳಿದ್ರೆ ಈಗ ಓದ್ತಿರ್ತ ನಮಗೆ ಈಗ ಓದ್ತಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಈಗಲೂ ತೊಂದರೆ ಆಗ್ತದೆ. ಮುಂದೆ ನಾವು ಯಾವ್ದಾದ್ರು ಆ, ಕೆಲಸಕ್ಕೆ ಅಂತ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಹೋದಾಗ ಮುಚ್ಚೋಗಿರತಕ್ಕಂಥ ಯೂನಿವರ್ಸಿಟಿಗೆ ಯಾವುದೇ ರೀತಿಯಾದಂಥ ವ್ಯಾಲ್ಯೂ ಇರೋದಿಲ್ಲ. ಆ ಆ ನಿಟ್ಟಿನಲ್ಲಿ ಇವರು ಇವರು ಇಷ್ಟ ಬಂದಾಗ ಯೂನಿವರ್ಸಿಟಿನ ತೆರೆಯೋದು, ಫಂಡ್ ಇಲ್ಲ ಅಂತಂದಾಗ ಮುಚ್ಚೋದು, ಸರಿಯಾಗಿ ಲೆಕ್ಚರ್ಸ್ಗಳ ಕೊರತೆ ಇದೆ, ಲೆಕ್ಚರ್ಸ್ಗಳಿಗೆ ಸಂಬಳ ಕೊಡ್ತಾ ಇಲ್ಲ. ಯಾವ ರೀತಿ ಇವ್ರು ಮಾಡ್ತಾ ಇದಾರೆ ಅಂತ ಅರ್ಥ ಆಗ್ತಾ ಇಲ್ಲ. ಇವ್ರು ಮಾಡ್ತಾ ಇರೋದು ಆ, ಬೇರೆ ಅಲ್ಲಿ ಯಾವುದೇ ತುಂಬಾ ಯೋಜನೆಗಳಿಗೆ, ಕೆಲ್ಸಕ್ಕೆ ಬಾರಂತ ಯೋಜನೆಗಳಿಗೆ ಸರ್ಕಾರದ ಬಳಿ ಹಣ ಇದೆ. ವಿದ್ಯಾರ್ಥಿಗಳಿಗೆ ಯೂನಿವರ್ಸಿಟಿಗೆ ಕೊಡ್ಲಿಕ್ಕೆ ಸರ್ಕಾರದ ಬಳಿ ಹಣ ಇಲ್ಲ ಅಂತಂದ್ರೆ ಇವರು ಸರ್ಕಾರ ನಡೆಸ್ಲಿಕ್ಕೆ ನಿಜವಾಗ್ಲೂ ಯೋಗ್ಯವಾದಂಥವ್ರ ಇಲ್ಲ ಇವ್ ವಿದ್ಯಾರ್ಥಿಗಳ ಜೀವನಕ್ಕೆ ಇವರು ಯಾವ ರೀತಿ ಮುಂದಿನ ನಾವು ನಾವೇ ಈಗ ರಾಜ್ಯಕ್ಕೆ ನಾವೇ ಇನ್ಪುಟ್, ರಾಜ್ಯ ನಡಿಬೇಕಾದಂದ್ರೆ ವಿದ್ಯಾರ್ಥಿಗಳಿಂದಲೇ ನಡಿ ನಡಿಬೇಕು ಅಂತ ವಿದ್ಯಾರ್ಥಿಗಳಿಗೆ ಇವರು ಅನ್ಯಾಯ ಮಾಡ್ತಾರೆ. ಆ, ಮತ್ತೆ ಎಲ್ಲ ಆ, ಕೆಲವು ಆ, ಯಾವುದು ನಿಷ್ಪ್ರಯೋಜಕ ಯೋಜನೆಗಳಿಗೆ ಇವರು ಹಣವನ್ನ ದುಂದು ವೆಚ್ಚ ಮಾಡ್ತಾರೆ. ಮತ್ತೆ ಯೂನಿವರ್ಸಿಟಿಗಳಿಗೆ ದುಡ್ಡಿಲ್ಲ ಅಂತ ಹೇಳಿದಾಗ ವಿದ್ಯಾರ್ಥಿಗಳ ಈ ಜೀವನ ತುಂಬಾ ಕಷ್ಟ ಸಾಧ್ಯ ಆಗಿದೆ. ಆ, ನಮ್ಗೆ ಈಗಲೇ ಈಗಲೇ ಕೆಲವು ದಿನಗಳ ಹಿಂದೆ ಫಂಡ್ ಇಲ್ಲ ಅಂತ ಹೇಳಿ ಲೆಕ್ಚರ್ಸ್ಗಳ ಕೊರತೆ ಆಗಿತ್ತು, ಆ, ಸರಿ ಆಯ್ತು. ಮತ್ತೆ ನಾವು ಇವ್ರ ತುಂಬಾ ಆ, ಕೊಡಗು ಯೂನಿವರ್ಸಿಟಿ ಸ್ಟಾರ್ಟ್ ಆದಾಗ್ಲಿಂದನೂ ಇದೇ ರೀತಿ ತೊಂದರೆಗಳಾಗ್ತಾನೆ ಇದ್ದಾವೆ. ಆದ್ರಿಂದ ಆ, ನಮ್ಗೆ ಯೂನಿವರ್ಸಿಟಿ ಬೇಕು, ಕೊಡಗು ಯೂನಿವರ್ಸಿಟಿನ ಉಳಿಸಿ ಬೆಳೆಸ್ಬೇಕು ಅಂತ ಮುಂದಿನ ನಮ್ಮ ಪು- ಪೀಳಿಗೆಗೆ ಕೊಡಗು ಯೂನಿವರ್ಸಿಟಿ ಬಹಳ ಅವಶ್ಯಕತೆ ಅವಶ್ಯಕವಾಗಿದೆ. ಯಾವ ಯಾವುದೇ ರೀತಿ ಸಮಸ್ಯೆಗಳಿಗೆ ನಾವು ಮಂಗಳೂರಿಗೆ ಹೋಗಕ್ ಆಗಲ್ಲ. ಕೊಡಗಿನಲ್ಲೇ ನಮ್ಮ ಯೂನಿವರ್ಸಿಟಿ ಇದ್ರೆ ನಮ್ಗೆ ಬಹಳ ಒಳ್ಳೇದಾಗ್ತಂತ ಒಳ್ಳೇದಾಗುತ್ತೆ ಅಂತಕ್ಕಂಥದ್ದು ಈ ನಮ್ಮ ಹೋರಾಟದ ಉದ್ದೇಶ.
ಕೊಡಗು ಜಿಲ್ಲೆಯ ಮಡಿಕೇರಿ ಶಾಖೆಯಿಂದ ಇವತ್ತು ನಾವು ವಿದ್ಯಾರ್ಥಿಗಳನ್ನ ಪರವಾಗಿ ಧ್ವನಿ ಎತ್ತುವಂತ ಕೆಲಸವನ್ನ ಮಾಡೋ ದೃಷ್ಟಿಯಿಂದ ಇವತ್ತು ವಿದ್ಯಾರ್ಥಿ ಪರಿಷತ್ ನೇತೃತ್ವದಲ್ಲಿ ಹೋರಾಟ ನಡೀತಾ ಇದೆ. ಈಗಾಗಲೇ ರಾಜ್ಯ ಸರ್ಕಾರ ಮಾನ್ಯ ಉಪಮುಖ್ಯಮಂತ್ರಿಗಳ ಮುಂದಾಳತ್ವದಲ್ಲಿ ಒಂದು ಕಮಿಟಿಯನ್ನ ಮಾಡಿ, ಆ ಕಮಿಟಿಯಲ್ಲಿ ಕಳೆದ ಸರ್ಕಾರದ ಏನು ಕರ್ನಾಟಕ ರಾಜ್ಯಕ್ಕೆ ಒಟ್ಟು ಹತ್ತು ಯೂನಿವರ್ಸಿಟಿಗಳನ್ನ ಕೊಡುಗೆಯಾಗಿ ಕೊಟ್ಟು, ಆ ಯೂನಿವರ್ಸಿಟಿಗಳಲ್ಲಿ ಒಟ್ಟು ಒಂಬತ್ತು ಯೂನಿವರ್ಸಿಟಿಗಳನ್ನ ಮುಚ್ಚಬೇಕು ಅಂತ ಹೇಳಿ ಈ ಒಂದು ಕಮಿಟಿಯ ಮುಖಾಂತರ ರಾಜ್ಯ ಸರ್ಕಾರ ಪ್ರಯತ್ನವನ್ನ ಮಾಡ್ತಾ ಇದೆ. ಈ ಒಂದು ವಿಷಯವನ್ನ ಇವತ್ತು ಸ್ವಾತಂತ್ರ್ಯ ಬಂದು ಎಪ್ಪತ್ತೈದು ವರ್ಷಗಳ ನಂತರದಲ್ಲಿ ಕೊಡಗು ಅಂತ ಜಿಲ್ಲೆಗೆ ಒಂದು ವಿಶ್ವವಿದ್ಯಾನಿಲಯ ಸಿಕ್ಕಿರುವಂತದ್ದು ನಮ್ಮೆಲ್ಲರ ಹೆಮ್ಮೆಯ ಸಂಗತಿ. ಇವತ್ತು ಈ ಹಿಂದಿನ ದಿನಗಳಲ್ಲಿ ಮಂಗಳೂರು ವಿಶ್ವವಿದ್ಯಾನಿಲಯದ ಅಡಿಯಲ್ಲಿ ಕೊಡಗಿನ ಕಾಲೇಜ್ಗಳು ಸೇರ್ತಾ ಇದ್ದಂಥದ್ದನ್ನು ನಮ್ಗೆಲ್ರಿಗೂ ಕೂಡ ಗೊತ್ತಿರುವಂತ ವಿಷಯ. ಆದ್ರೆ ಯಾವುದೇ ರೀತಿಯ ಶೈಕ್ಷಣಿಕ ಸಮಸ್ಯೆಗಳು ಬಂದಾಗ ವಿದ್ಯಾರ್ಥಿಗಳು ಇಲ್ಲಿಂದ ಐದಾರು ಗಂಟೆಗಳ ಕಾಲ ಪ್ರಯಾಣವನ್ನ ಮಾಡಿ ವಿಶ್ವವಿದ್ಯಾನಿಲಯಕ್ಕೆ ಹೋಗಿ ತಮ್ಮ ಸಮಸ್ಯೆಗಳಿಗೆ ಸರಿದೂಗಿಸ್ಕೊಂಡು ಬರುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಆದ್ರೆ ಜಿಲ್ಲೆಗೆ ಒಂದು ಯೂನಿವರ್ಸಿಟಿ ಸಿಕ್ಕಿರುವಂತ ಕಾರಣ ಇಲ್ಲಿಯ ವಿದ್ಯಾರ್ಥಿಗಳ ಸಮಸ್ಯೆಯನ್ನು ತಕ್ಷಣ ಯೂನಿವರ್ಸಿಟಿ ಕ್ಯಾಂಪಸ್ಗೆ ಹೋಗಿ ಇಲ್ಲಿಯ ಸಮಸ್ಯೆಗಳಿಗೆ ಪರಿಹಾರವನ್ನು ಒದಗಿಸಿಕೊಡುವಂತ ಕೆಲಸವನ್ನ ಇಲ್ಲಿಯ ವಿದ್ಯಾರ್ಥಿಗಳು ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದಾದ ನಂತರದಲ್ಲಿ ಬೇರೆ ಬೇರೆ ಸಮಸ್ಯೆಗಳು ಯೂನಿವರ್ಸಿಟಿಯ ಅಂಡರಲ್ಲಿ ಬಂದರೂ ಕೂಡ ತಕ್ಷಣದಲ್ಲಿ ವಿಶ್ವವಿದ್ಯಾನಿಲಯದ ಕ್ಯಾಂಪಸ್ಸಿಗೆ ಹೋಗಿ ಆ ಸಮಸ್ಯೆಗಳಿಗೆ ಪರಿಹಾರವನ್ನು ಒದಗಿಸಿಕೊಡುವಂತಹ ಕೆಲಸವನ್ನ ಇಲ್ಲಿಯ ವಿದ್ಯಾರ್ಥಿಗಳು ಮಾಡ್ತಾ ಇದ್ರು. ಆದ್ರೆ ಇವತ್ತಿನ ರಾಜ್ಯ ಸರ್ಕಾರ ತನ್ನ ಬೊಕ್ಕಸದಲ್ಲಿ ಹಣ ಇಲ್ಲ, ಹಣದ ಕೊರತೆ ಇದೆ, ಆ ಆ ಕಾರಣಕ್ಕೋಸ್ಕರ ನಾವು ವಿಶ್ವವಿದ್ಯಾನಿಲಯಗಳಿಗೆ ಫಂಡ್ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂತ ಮಾತನ್ನ ಹೇಳ್ಕೊಂಡು ವಿಶ್ವವಿದ್ಯಾನಿಲಯಗಳ ಮುಚ್ಚುವ ಒಂದು ಯೋಜನೆಯನ್ನ ಮಾಡ್ತಾ ಇದೆ. ಇದು ರಾಜ್ಯ ಸರ್ಕಾರದ ಒಂದು ವಿದ್ಯಾರ್ಥಿ ವಿರೋಧಿ ನೀತಿಯನ್ನ ವಿದ್ಯಾರ್ಥಿಗಳಿಗೆ ತೋರಿಸಿಕೊಟ್ಟಂತೆ ಆಗ್ತಾ ಇದೆ. ಅದೇ ರೀತಿಯಲ್ಲಿ ಏನು ರಾಜ್ಯ ಸರ್ಕಾರ ಬೊಕ್ಕಸದಲ್ಲಿ ಹಣ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಇದೇ ರೀತಿ ಇದೇ ರಾಜ್ಯ ಸರ್ಕಾರ ಬೇರೆ ಬೇರೆ ಸೌಲಭ್ಯಗಳಿಗೆ ರಾಜ್ಯ ಸರ್ಕಾರ ಐವತ್ತು ಸಾವಿರ ಕೋಟಿಗಳಷ್ಟು ಹಣವನ್ನ ಕೊಡ್ತಾ ಇದೆ. ಆದ್ರೆ ಯೂನಿವರ್ಸಿಟಿಗಳಿಗೆ ಕೊಡ್ಲಿಕ್ಕೆ ರಾಜ್ಯ ಸರ್ಕಾರದ ಹಣ ಇಲ್ಲ ಅಂತ ಹೇಳಿದ್ರೆ ಬಹಳ ಶೋಚನೀಯ ಮತ್ತು ಹಾಸ್ಯಮಯ ಸಂಗತಿಯಾಗಿದೆ. ಇವತ್ತು ಭಾರತ ಅಂತ ಹೇಳಿದ್ರೆ ಇಡೀ ಇಡೀ ವಿಶ್ವಕ್ಕೆ ಒಂದು ಶಿಕ್ಷಣದ ಪರಿಕಲ್ಪನೆಯನ್ನ ಕೊಟ್ಟಂತ ದೇಶ. ಭಾರತದ ಒಂದು ಸೈನ್ಯಕ್ಕಿರ್ಬೋದು ಅಥವಾ ಭಾರತದ ಬೇರೆ ಬೇರೆ
ನಿಮ್ಮ ಹೋರಾಟ ಇನ್ನು ಯಾವ ತರ ಇರುತ್ತೆ? ಈಗ
ಪರಿಷತ್ ವತಿಯಿಂದ ರಾಜ್ಯದ ಎಲ್ಲಾ ಭಾಗಗಳಲ್ಲೂ ಹೋರಾಟ ನಡೀತಾ ಇದೆ. ಸೊ ಮುಂದಿನ ದಿನಗಳಲ್ಲಿ ರಾಜ್ಯ ಸರ್ಕಾರ ಈ ರೀತಿಯ ನಿಲುವಿನಿಂದ ಹಿಂಪ ತಮ್ಮ ಒಂದು ನಿಲುವನ್ನ ಹಿಂತೆಗೆದುಕೊಳ್ಳಿಲ್ಲ ಅಂತ ಹೇಳಿದ್ರೆ ಬೆಂಗಳೂರಿಗೆ ಬೆಂಗಳೂರಿನ ಏನು ರಾಜ್ಯ ಶಿಕ್ಷಣ ಕಚೇರಿಗೆ ಬಂದು ಅಲ್ಲಿಗೆ ಮುತ್ತಿಗೆ ಹಾಕುವಂತ ಕೆಲಸವನ್ನ ವಿದ್ಯಾರ್ಥಿ ಪರಿಷತ್ ರಾಜ್ಯಾದ್ಯಂತ ವಿದ್ಯಾರ್ಥಿಗಳನ್ನು ಜೋಡಿಸ್ಕೊಂಡು ಮಾಡುತ್ತೆ. ಹಾಗೆ ಯಾವುದೇ ರೀತಿಯಲ್ಲಿ ವಿದ್ಯಾರ್ಥಿ ಪರಿಷತ್ತು ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗ್ಲಿಕ್ಕೆ ಬಿಡಲ್ಲ. ಇವತ್ತು ಕೊಡಗಿನ ಸಂಪೂರ್ಣ ಸಮಾಜ ವಿದ್ಯಾರ್ಥಿ ಪರಿಷತ್ನ ಜೊತೆಗೆ ನಿಂತಿದೆ. ಇದು ಕೊಡಗಿನ ಸ್ವಾಭಿಮಾನದ ಪ್ರಶ್ನೆಯಾಗಿದೆ. ಯಾಕೆ ಅಂತ ಹೇಳಿದ್ರೆ ನಾನು ಈಗಾಗಲೇ ಹೇಳಿರೋ ಹಾಗೆ ವಿದ್ಯಾರ್ಥಿ ಪರಿಷತ್ತು ಅಥವಾ ಕೊಡಗಿನ ಸಾರ್ವಜನಿಕರು ಎಲ್ಲರೂ ಕೂಡ ಸೇರ್ಕೊಂಡು ಈ ಒಂದು ಹೋರಾಟದಲ್ಲಿ ಮುಂಚೂಣಿಯಲ್ಲಿ ನಿಂತು ಈ ಒಂದು ಹೋರಾಟವನ್ನ ಮಾಡ್ತೀವಿ. ಕೊಡಗು ಜಿಲ್ಲೆಯ ಯೂನಿವರ್ಸಿಟಿಯನ್ನ ಉಳಿಸ್ಕೊಳ್ಳೋ ದೃಷ್ಟಿಯಿಂದ ವಿದ್ಯಾರ್ಥಿ ಪರಿಷತ್ತು ನಿರಂತರವಾಗಿ ಹೋರಾಟವನ್ನ ಮಾಡುತ್ತೆ. ಈ ಹೋರಾಟವನ್ನ ಮಾಡೋದ್ರ ಮುಖಾಂತರ ಕೊಡಗು ಯೂನಿವರ್ಸಿಟಿಯನ್ನ ಉಳಿಸಿಕೊಳ್ಳುವಂತ ಕೆಲಸವನ್ನ ಮಾಡುತ್ತೆ. ರಾಜ್ಯ ಸರ್ಕಾರ ಈ ರೀತಿಯ ನಿರ್ಧಾರದಿಂದ ಹಿಂದೆ ಬರಲಿಲ್ಲ ಅಂತ ಹೇಳಿದ್ರೆ ರಾಜ್ಯ ಸರ್ಕಾರಕ್ಕೆ ಈ ಮೂಲಕ ಒಂದು ಎಚ್ಚರಿಕೆಯನ್ನ ನೋಡುತ್ತೆ, ಕೊಡುವಂತ ಕೆಲಸವನ್ನ ಮಾಡುತ್ತೆ. ಎಲ್ಲಿ ನಿಮ್ಮ ಈ ನಿಲುವು ಹಿಂದಕ್ಕೆ ಬರಲಿಲ್ವೋ ವಿದ್ಯಾರ್ಥಿಗಳು ಮುಂದಿನ ದಿನಗಳಲ್ಲಿ ನಿಮ್ಮ ಇನ್ನು ವಿಧಾನಸೌಧದ ಕಚೇರಿಗೆ ಮುತ್ತಿಗೆ ಹಾಕುವಂತ ಕೆಲಸವನ್ನು ಕೂಡ ಮಾಡುತ್ತೆ ಅನ್ನುವಂತ ಎಚ್ಚರಿಕೆಯನ್ನ ಈ ಒಂದು ಸಂದರ್ಭದಲ್ಲಿ ನೀಡಕ್ಕೆ ಇಷ್ಟಪಡ್ತೀನಿ. ಚಂದ್ರಶೇಖರ್.